ಕೆಆರ್ಪೇಟೆ ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಜಾನಪದ ಜಾತ್ರೆ ಹಾಗೂ ಗ್ರಾಮೀಣ ಸೊಗಡಿನ ಆಹಾರ ಮೇಳವು ಯಶಸ್ವಿಯಾಗಿ ನಡೆಯಿತು. ಶಾಸಕ ಎಚ್ ಟಿ ಮಂಜು ಜಾನಪದ ಜಾತ್ರೆಯನ್ನು ಎತ್ತಿನ ಗಾಡಿಯನ್ನು ಚಾಲನೆ ಮಾಡಿ ನಡೆಸುವ ಮೂಲಕ ಉದ್ಘಾಟನೆ ಮಾಡಿ ವಿದ್ಯಾರ್ಥಿನಿಯರೊಂದಿಗೆ ಕುಣಿದು ಕುಪ್ಪಳಿಸಿ ನೃತ್ಯವನ್ನು ಮಾಡಿ ಸಂಭ್ರಮಿಸಿದರು. ನಮ್ಮ ಪೂರ್ವಜರು ಬೇಸಾಯ ಮಾಡುವಾಗ ಮಾಡುತ್ತಿದ್ದ ನೃತ್ಯಗಳು, ಜಾನಪದ ಹಾಡುಗಳು ಇಂದಿಗೂ ಜನಪದರ ಬಾಯಿಂದ ಬಾಯಿಗೆ ಹರಿದಾಡುತ್ತಿವೆ. ಸುಗ್ಗಿಯ ಸಂಭ್ರಮದಲ್ಲಿ ಹಾಡುವ ಹಾಡುಗಳು ಇಂದಿಗೂ ನಮ್ಮ ಬದುಕಿನ ಜೀವ ಸೆಲೆಯಾಗಿವೆ. ಮೌಢ್ಯವಿಲ್ಲದ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸಲು ಪಾಶ್ಚಾತ್ಯ ಸಂಸ್ಕೃತಿಗೆ ಆಕರ್ಷಿತವಾಗುತ್ತಿರುವ ಇಂದಿನ ದಿನಮಾನದಲ್ಲಿ ಮರಳಿ ಜಾನಪದ ಸಂಸ್ಕೃತಿಗೆ ಕರೆತರಲು ಇಂತಹ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮಗಳು ಸಹಾಯವಾಗುತ್ತಲಿವೆ ಎಂದು ಶಾಸಕ ಮಂಜು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಮಾತನಾಡಿ, ಹೆಣ್ಣು ಮಕ್ಕಳು ರಾಷ್ಟ್ರದ ಶಕ್ತಿಯಾಗಿದ್ದಾರೆ. ಜಾನಪದದ ಮೂಲ ಬೇರೆ ಹೆಣ್ಣಾಗಿರುವುದರಿಂದ ಹೆಣ್ಣಿಗೂ ಜಾನಪದಕ್ಕೂ ಅವಿನಾಭಾವ ಸಂಬಂಧವಿದೆ. ಹೆಣ್ಣು ಮಕ್ಕಳು ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಹಾಡುವ ಹಾಡುಗಳು ಹಾಗೂ ನೃತ್ಯಗಳು ಜಾನಪದ ಕ್ಷೇತ್ರದ ಶಕ್ತಿಯನ್ನು ಇಮ್ಮಡಿಗೊಳಿಸಿವೆ ಎಂದು ಹೇಳಿದರು. ಮಹಿಳಾ ಸರ್ಕಾರಿ ವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಕೆಬಿ ಪ್ರತಿಮಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಕಾಲೇಜಿನಲ್ಲಿ ಇಂದು ವಿಶೇಷವಾಗಿ ಜಾನಪದ ಜಾತ್ರೆ ಹಾಗೂ ಗ್ರಾಮೀಣ ಸೊಗಡಿನ ಆಹಾರ ಮೇಳವನ್ನು ಆಯೋಜಿಸಲಾಗಿದೆ. ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾದ ಜಾನಪದಕ್ಕೆ ಶಕ್ತಿ ತುಂಬುವ ರೀತಿಯಲ್ಲಿ ಇಂದು ವಿದ್ಯಾರ್ಥಿನಿಯರು ರೇಷ್ಮೆ ಸೀರೆಯನ್ನು ಉಟ್ಟುಕೊಂಡು ಮದುಮಗಳ ರೀತಿಯಲ್ಲಿ ಅಲಂಕಾರ ಮಾಡಿಕೊಂಡು ಬಂದಿದ್ದಾರೆ. ದನಕರುಗಳು ಹಾಗೂ ಪ್ರಕೃತಿಯೇ ಜನಪದರ ಜೀವಾಳವಾಗಿದೆ. ಮೋಸ ವಂಚನೆಯ ಬಗ್ಗೆ ತಿಳಿಯದ ಪ್ರಕೃತಿಯನ್ನೇ ದೇವರೆಂದು ಆರಾಧಿಸುವ ಜಾನಪದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ಯುವ ಸಮುದಾಯವನ್ನು ಜಾಗೃತಿಗೊಳಿಸಿ ಮುನ್ನಡೆಸಲು ಇಂತಹ ಕಾರ್ಯಕ್ರಮಗಳು ವರದಾನವಾಗಿವೆ ಎಂದು ಪ್ರತಿಮಾ ಹೇಳಿದರು. ಪುರಸಭೆ ಸದಸ್ಯ ಗಿರೀಶ್, ಶಾಮಿಯಾನ ತಿಮ್ಮೇಗೌಡ, ಟಿಎಪಿಸಿಎಂಎಸ್ ನಿರ್ದೇಶಕ ಬಲದೇವ್ ಸೇರಿದಂತೆ ಕಾಲೇಜಿನ ಅಧ್ಯಾಪಕ ವರ್ಗ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿನಿಯರ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಹಾಯಕ ಪ್ರಾಧ್ಯಾಪಕ ಚೇತನ್ ಕುಮಾರ್ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದರು. ವರದಿ doctor K R Neelakantha, N K S T V four, Mandya.
ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜನಪದ ಬಗ್ಗೆ ಎಷ್ಟು ಮಹತ್ವ ನಾವು ಬೇರೆಯವರಿಗೆ ಸಾರ್ತೀವೋ ಅಷ್ಟೇ ಒಳ್ಳೇದಾಗಿರುತ್ತೆ. ನಾವು ಬೆಳೆದು ಬಂದ ಹಾದಿನ ನಾವು ಮರೀದೆ ನಮ್ಮ ರೂಟ್ಸ್ಗಳನ್ನ ನಾವು ನೆನಪು ಮಾಡಿಕೊಂಡು ಮುಂದೆ ಬಂದ್ರೆ ತುಂಬಾ ಒಳ್ಳೆ ಭವಿಷ್ಯ ಇರುತ್ತೆ. ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ ಜನಪದ ಹೀಗಿತ್ತು ಅಂತ ಟಿವಿನಲ್ಲಾಗ್ಲಿ ಅಥವಾ ಮತ್ತೊಂದ್ರಲ್ಲಿ ತೋರ್ಸೋ ಬದಲು ಜನಪದ ಅಂದ್ರೆ ಏನು ಅಂತ ಪ್ರತಿ ಮನೆಯಲ್ಲೂ ಕೂಡ ಆ ಮಗುಗೆ ಜನಪದ ಕಲೆಗಳಾಗ್ಲಿ ಅಥವಾ ಜನಪದದಿಂದ ಬಂದಂತಹ ಪ್ರತಿಯೊಂದು ಕಾರ್ಯ, ಆಟ ಆಗಿರ್ಬೋದು, ಊಟ ಆಗಿರ್ಬೋದು, ಅದನ್ನೆಲ್ಲ ಪ್ರತಿಯೊಂದು ಮಗುಗೂ ತಿಳಿಸಿ ಹೇಳಿದ್ರೆ ನಮ್ಮ ಸಂಸ್ಕೃತಿನ ನಾವು ಉಳಿಸ್ದಂಗ ಆಗುತ್ತೆ. ಸೊ ನಾನು ಪ್ರತಿಯೊಂದು ಯಂಗ್ ಜನರೇಷನ್ ಅಲ್ಲಿ ಏನ್ ಹೇಳೋದು ಅಂತಂದ್ರೆ, ಈ ಹಿಂದಿನ ಕಾಲದಲ್ಲೆಲ್ಲ ತುಂಬಾ ಅಡೆತಡೆಗಳಿದ್ವು, ಅದನ್ನೆಲ್ಲ ಮೀರಿ ನಾವೀಗ ಮುಂದೆ ಬರ್ತಾ ಇದ್ದೀವಿ. ಅದೇ ಮೀರಿ ಮುಂದೆ ಬರ್ತಾ ಇರೋ ಯುಗದಲ್ಲಿ ನಾವು ನಮ್ಮ ರೂಟ್ಸ್ ನ ಮರಿದೆ ನಮ್ಮ ತಂದೆ ತಾಯಿಗಳಿಗೆಲ್ಲ ಗೌರವಗಳನ್ನ ಕೊಟ್ಟ ನಾವು ಹೆಣ್ಮಕ್ಳಾಗ್ಲಿ ಅಥವಾ ಗಂಡ್ಮಕ್ಳಾಗ್ಲಿ ಯಾರೇ ಆಗ್ಲಿ ನಮ್ಮ ಸಮಾಜಕ್ಕೆ ಏನ್ ಬೇಕು ಕೊಡುಗೆ ಅದನ್ನ ಕೊಟ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ಮತ್ತೆ ನಮ್ಮ ದೇಶದ ಜೊತೆ ನಾವು ಕೂಡ ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಆಸ್ತಿ ಆಗ್ತೀವಿ ಅಂತ ಹೇಳ್ತಾ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ನಾನು ಮನವಿ ಮಾಡೋದೇನು ಅಂತಂದ್ರೆ, ಯಾರು ಯಾರ ಮೇಲೂ ಕೂಡ ನಿರ್ಧಾರಿತರಾಗಿರ್ಬೇಡಿ, ತಮ್ಮ ಬದುಕನ್ನ ನೀವೇ ಕಟ್ಕೊಳ್ಳಿ, ಇಂಡಿಪೆಂಡೆಂಟ್ ಆಗಿರಿ. ಇಷ್ಟೆಲ್ಲ ಹೇಳ್ತಾ ಆ, ಏನು ಅಂತಂದ್ರೆ, ನಾವು ದಿನನಿತ್ಯದ ಕೆಲಸಗಳಲ್ಲಿ ಏನೋ ಒಂದು ಮಾಡ್ಬೇಕು ಅನ್ಕೋತೀವಿ, ಅದನ್ನ ಮಾಡಕ್ ಆಗೋದಿಲ್ಲ. ಆದ್ರೆ ನೀವು ನಿಮ್ ಗುರಿನ ಮುಟ್ಬೇಕಂದ್ರೆ ಬಹಳ ಡಿಸಿಪ್ಲಿನ್ಡ್ ಆಗಿ ಆ, ಆ ಗುರಿಗೋಸ್ಕರ ನೀವು ಶ್ರಮ ಪಡ್ಬೇಕು. ಇದನ್ನೆಲ್ಲ ಶ್ರಮ ಪಟ್ರೆ ಒಂದಲ್ಲ ಒಂದು ದಿವಸ ಯಾವ್ದಾದ್ರೂ ಒಂದು ರೂಪದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ಇಷ್ಟೆಲ್ಲ ಹೇಳ್ತಾ ನನಗೆ ಈ ಜನಪದ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ನನಗೆ ಜನಪದ ಶೈಲಿಗಳ ಬಗ್ಗೆ ತಿಳಿಸಿ ಹೇಳಿದಂತಹ ಸರ್ಗೂ ಹಾಗೂ ತಮ್ಗೆಲ್ರಿಗೂ ಕೂಡ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. I hope ನೀವೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀರಿ ಕಾರ್ಯಕ್ರಮನ. ಇನ್ ಫ್ಯೂಚರ್ ಅಲ್ಲೂ ಕೂಡ ಎಂಜಾಯ್ ಮಾಡಿ. Have a good day. Thank you.
Okay, ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ.
ರಾಷ್ಟ್ರಕಣದ ಪೂಜೆಯ ಮೂಲಕ ಅತ್ಯಂತ ವ್ಯವಸ್ಥಿತವಾಗಿ, ಅರ್ಥಗರ್ಭಿತವಾಗಿ ಈ ಒಂದು ಜಾನಪದ ಉತ್ಸವಕ್ಕೆ ಚಾಲನೆಯನ್ನು ನೀಡುತ್ತಿರುವ ಎಲ್ಲ ಮಾನ್ಯ ಗಣ್ಯಮಾನ್ಯರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಕಾಲೇಜಿನ ಪರವಾಗಿ.
ತಿಂಗಳು ಸ್ಕೂಲಿಗೆ ಹೋಗಿರ್ತಾರೆ, ಇನ್ನೆರಡು ತಿಂಗಳು ಆ ಮಕ್ಕಳು ಅವರ ಬಾಲ್ಯವನ್ನ ಸಂತೋಷವಾಗಿ ಅನುಭವಿಸ್ಲಿ ಅಂತ ನಾವು ಅಪ್ಪ ಅಮ್ಮ ಬಿಡ್ತಾ ಇಲ್ಲ. ಆ ಎರಡು ತಿಂಗಳು ಮತ್ತೆ ಮಕ್ಕಳಿಗೆ ಇನ್ನೊಂದ್ ತರ ಸ್ಕೂಲು, ಸಮ್ಮರ್ ಕ್ಯಾಂಪ್. ಮತ್ತೆ ಬೆಳಗ್ಗೆಯಿಂದ ಸಂಜೆ ಆ ಮಕ್ಕಳು ಆ ಸಮ್ಮರ್ ಕ್ಯಾಂಪ್ ಅಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಬೇಕು. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಆ ತರ ಮಕ್ಳುಗಳಿದ್ರೆ ಆ ಮಕ್ಳುಗಳನ್ನ ಮುಕ್ತವಾಗಿ ಬಿಡಿ, ಅಥವಾ ಹಳ್ಳಿಗಳ ಕಳಿಸಿ ಅವ್ರ ಅಜ್ಜಿ ತಾತನ ಜೊತೆ ಬೆರೆಯೋದಕ್ ಬಿಡಿ. ಅಲ್ಲಿ ಖಂಡಿತ ಅವರು ಒಂದಷ್ಟು ಜನಪದ ಮೌಲ್ಯಗಳನ್ನ ತಿಳ್ಕೊಂತಾರೆ ಅಂತ ನಾನು ಭಾವಿಸ್ತೀನಿ. ಮಕ್ಳು, ಇವತ್ತು ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದೀರಾ, ಸಂತೋಷ ಪಟ್ಟಿದ್ದೀರಾ. ನಿಮ್ಮೆಲ್ಲರ ಸಂಭ್ರಮವನ್ನ ನಾವು ಟಿ ವಿ ಸರ್ಕಲ್ ಇಂದ ಇಲ್ಲಿವರೆಗೂ ನೋಡ್ತಾನೆ ಇದ್ದೀವಿ.
ಇದಕ್ಕೆ ಮುಖ್ಯ ಕಾರಣ ನಾವು ಮಾತ್ರ ಅಲ್ಲ, ನಮ್ಮ ಶಾಸಕರು. ನಾವು ನಮ್ಮ ಅಧ್ಯಾಪಕರೆಲ್ಲ ಹೋಗಿ ಕೇಳ್ಕೊಂಡ್ವಿ. ಶಾಸಕರು ಹೇಳಿದ್ರು, ನಾನು ಇಪ್ಪತ್ತೇಳನೇ ತಾರೀಕು ಫ್ರೀ ಇದ್ದೀನಿ, ಖಂಡಿತ ನಿಮ್ ಜೊತೆ ಎರಡರಿಂದ ಎರಡೂವರೆ ಗಂಟೆ ನಾನು ಟೈಮ್ನ ನಿಮ್ ಜೊತೆ ಸ್ಪೆಂಡ್ ಮಾಡ್ತೀನಿ, ವಿದ್ಯಾರ್ಥಿಗಳ ಜೊತೆ ಸ್ಪೆಂಡ್ ಮಾಡ್ತೀನಿ ಅಂತ. ಹಾಗೆ ಸರಿಯಾದ ಸಮಯಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಅದ್ಭುತವಾದಂತಹ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾವು ತುಂಬಾ ಕೃತಜ್ಞತೆಗಳನ್ನ ಹೇಳ್ತೀವಿ. ಜೊತೆಗೆ ನಾನು ಈ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಅಧಿಕಾರವನ್ನ ತೆಗೆದುಕೊಂಡಾಗಿಂದ ಸರ್ ನಮ್ಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಎಲ್ಲ ಎಲ್ಲಾ ವಿದ್ಯಾರ್ಥಿಗಳಿಗೂ ಇದನ್ನ ತಿಳಿಸಿಲ್ಲ. ಈ ವರ್ಷ ನಾವು ಬಿ ಎಸ್ ಸಿ ಶುರು ಮಾಡ್ಬೇಕು ಅಂತ ಹೇಳಿ ಮಾಡ್ಬಿಟ್ವಿ, ಯಾವುದೇ ಪೂರ್ವ ನಿಯೋಜನೆ ಇಲ್ಲದೇನೆ ಆರಂಭ ಆಗೋಯ್ತು. ಆದ್ರೆ ನಮ್ಗೆ ಅತಿಥಿ ಉಪನ್ಯಾಸಕರ ಒಂದು ತೊಂದರೆ ಇದ್ದಿದ್ರಿಂದ ನಮ್ಗೆ ಅವ್ರಿಗೆ ಪಾಠ ಮಾಡ್ಸೋದಕ್ಕೆ ಆಗ್ತಾ ಇರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ಬಿ ಎಸ್ ಸಿ ಮಕ್ಕಳುಗಳಿಗೆ ಸ್ವತಃ ಎಂ ಎಲ್ ಎ ಸಾಹೇಬ್ರು ಅವ್ರ ಕೈಯಿಂದ ಐವತ್ತು ಸಾವಿರ ರೂಗಳನ್ನ ಕೊಟ್ಟು ಬೇರೆಯವ್ರ ಹತ್ರ ಕರೆಸಿ ಪಾಠ ಮಾಡಿಸಿ ಅಂತ ಹೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ನೆರವಾಗಿದ್ದಾರೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾವು ನಿಮ್ಗೆ ಕೃತಜ್ಞತೆಯನ್ನ ಅರ್ಪಿಸ್ತೀವಿ ಸರ್. ಅಷ್ಟು ಮಾತ್ರ ಅಲ್ಲ, ನೀವೆಲ್ಲರೂ ವಿಡಿಯೋ ನೋಡಿದೀರಾ, ನಾವೆಲ್ಲ ಕ್ಲಾಸ್ ಗ್ರೂಪ್ಗೂ ಹಾಕಿದ್ವಿ. ಸರ್ ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಸೆಷನಲ್ ಕೂಡ ಧ್ವನಿ ಎತ್ತಿದ್ದಾರೆ. ನಮ್ಮ ಮಕ್ಕಳಿಗೆ ಬಿಲ್ಡಿಂಗ್ ಅಲ್ಲಿ ರೂಮ್ಸ್ ಸಾಲ್ತಾ ಇಲ್ಲ, ನಮ್ಗೆ ಇನ್ನೂ ಬಿಲ್ಡಿಂಗ್ ಬೇಕು, ಒಳ್ಳೊಳ್ಳೆ ರೂಮ್ಸ್ ಬೇಕು, ನಮಗೆ ಇನ್ನೂ ಫ್ಯಾಕಲ್ಟಿ ಬೇಕು, ಎಷ್ಟೋ ಸಬ್ಜೆಕ್ಟ್ಗಳಿಗೆ ಫ್ಯಾಕಲ್ಟಿ ಇನ್ನೂ ಇಲ್ಲ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕಲಿಯೋದಿಕ್ಕೆ ಫ್ಯಾಕಲ್ಟಿ ಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಬಿ ಎಸ್ ಸಿಗೆ ವಿಶೇಷವಾಗಿ ಅಧ್ಯಾಪಕರನ್ನ ನಿಯೋಜಿಸಿಕೊಡುವಂತೆ, ಮತ್ತೆ ವಿದ್ಯಾರ್ಥಿನಿಯರ ಕಾಲೇಜಿಗೆ ನಮಗೆ ಕಾಂಪೌಂಡ್ ಅನ್ನ ಒದಗಿಸ್ಕೊಡಿ ಅಂತ ನೋಡಿದೀರಲ್ವಾ ಎಲ್ಲರೂ? ಇದೆಲ್ಲವನ್ನ ನಮ್ಮ ಪರವಾಗಿ ಸರ್ಕಾರಕ್ಕೆ ಸರ್ ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಅದಕ್ಕೂ ಕೂಡ ನಾವು ನಮ್ಮ ಎಲ್ಲಾ ವಿದ್ಯಾರ್ಥಿನಿಯರ ಪರವಾಗಿ ಸರ್ಗೆ ಕೃತಜ್ಞತೆಯನ್ನ ಅರ್ಪಿಸ್ತೀವಿ. ಸರ್, ಒಂದು ಕಾಂಪೌಂಡ್ ಅಂತ ಬಂದ್ರೆ ಕಾಲೇಜ್ ಒಳಗಡೆ ತುಂಬಾ ಬದಲಾವಣೆಗಳು ಖಂಡಿತ ಆಗುತ್ತೆ. ನಮ್ಗೆ ಯಾವುದೇ ಕಾಂಪೌಂಡ್ ಇಲ್ಲದೆ ಇರೋದ್ರಿಂದ ಇಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡೋದಕ್ಕೆ ಸಾಧ್ಯ.
ಮಾಡ್ತಾ ಈ ಕಡೆ ನೋಡಿ ಮೇಡಮ್. ನೀನು ಸ್ವಲ್ಪ ಇನ್ನೂ ಇನ್ಕಮ್ಮ ಇನ್ನು ಮೇಡಮ್ ಮೇಡಮ್ ಮಾಡ್ತಾ ಮಾಡ್ತಾ.
ಫೋಟೋ ತಗೊಳಕ್ಕಿಲ್ವಾ?
ಫೋಟೋ ಫ್ರೀಯಾಗಿ ಕೊಟ್ಬಿಡಿ. ಈಗ.
ಪ್ರದೇಶದ ವಿದ್ಯಾರ್ಥಿಗಳು ನಮ್ಮ ಗ್ರಾಮೀಣ ಪ್ರದೇಶದ ಸಂಸ್ಕೃತಿಯನ್ನ ಸಾರಬೇಕು ಅನ್ನೋ ದೃಷ್ಟಿಯಿಂದ ತಾವೆಲ್ಲರೂ ಸಹ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ತೊಡುಗೆ ಅಂತ ಸೀರೆ ಸೀರೆ ಸ್ಯಾರಿನಲ್ಲಿ ತಾವೆಲ್ಲರೂ ಸಹ ಬಂದು ಐಬಿನಲ್ಲಿ ಒಂದು ಪ್ರೊಸೆಷನ್ನ ಪ್ರಾರಂಭ ಮಾಡಿ ತಮ್ಮ ಅನಿಸಿಕೆಗಳನ್ನ, ಮನದಾಳ ಮನಸ್ಥಿತಿಯನ್ನ ತಾವೆಲ್ಲರೂ ಸಹ ಬಿತ್ತಿಸ್ಕೊಂಡು ಬಂದ್ರಿ. ಏನು ಮನದಾಳ ಪಾಪ ನಿಮ್ಮೆಲ್ರಿಗೂ ಸಹ ಡ್ಯಾನ್ಸ್ ಮಾಡ್ಲಿಕ್ಕೆ ತುಂಬಾ ಆಸೆ ಇದೆ, ಆದ್ರೆ ಡ್ಯಾನ್ಸ್ ಮಾಡ್ಲಿಕ್ಕೆ ವೇದಿಕೆ ಸಿಕ್ಕಿರ್ಲಿಲ್ಲ. ಗುಂಪಲ್ಲಿ ತಾವೆಲ್ಲರೂ ಸಹ ಒಂದು ನಮ್ಮ ನಗಾರಿ ಹೊಡೆಯೋದ್ರ ಮುಖಾಂತರ ಅವರ ಎಲ್ಲ ಎಲ್ಲರೂ ಸಹ ಸಹಕಾರ ಕೊಟ್ಟರು. ಆ ಸಹಕಾರಕ್ಕೆ ಪೂರಕವಾಗಿ ತಾವು ಎಲ್ಲರೂ ಸಹ ತಮ್ಮ ಡ್ಯಾನ್ಸ್ ಮುಖಾಂತರ, ಮೆರವಣಿಗೆ ಮುಖಾಂತರ ಬಂದ್ರಿ. ಕೆಲವರು ಬೇಜಾರಿದ್ರು, ಯಾಕೆ ಅಂತಂದ್ರೆ ನಮ್ಗೆ ಪೂರ್ಣ ಕುಂಭ ಕೊಟ್ಬಿಟ್ರು, ನಮಗ್ ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ನನ್ನ ಸೋದರಿಗೆ ಕೆಲವ್ರಿಗೆ ಬೇಸರ ಇರ್ಬೋದು. ಅವ್ರಿಗೂ ಸಹ ಒಂದು ವೇದಿಕೆ ಮುಖಾಂತರ ತಮ್ಮ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೇರೆ ಇನ್ನೊಂದು ಸ್ಕೂಲ್ ಡೇ ಲಾಸ್ಟ್ ನಲ್ಲಿ ಮಾಡೋಂಥ ಸಂದರ್ಭದಲ್ಲಿ ಸಹ ತಾವು ಸಹ ಡ್ಯಾನ್ಸ್ ಮಾಡ್ಬೋದು ಅಂತ ಒಂದು ಡ್ಯಾನ್ಸ್ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ತಾವೆಲ್ಲರೂ ಸಹ ಗ್ರಾಮೀಣ ಪ್ರದೇಶದ ನಾನು ಸಹ ಹೇಳಿ ಕೇಳಿ ಗ್ರಾಮೀಣ ಪ್ರದೇಶದ ಅಚ್ಚ ಗ್ರಾಮೀಣ ಸೊಗಡಿನಲ್ಲಿ ಬಂದಂತವನು, ಗ್ರಾಮೀಣ ಹಳ್ಳಿಗಾಡಿನೆಲ್ಲ ಹುಟ್ಟು ಬೆಳೆದಂತವನು. ಗ್ರಾಮೀಣ ಪ್ರದೇಶದ ಎಲ್ಲಾ ಮಕ್ಕಳಿಗೂ ಸಹ ಎಲ್ಲಾ ಪ್ರತಿಭೆಗಳು ಬರುತ್ತದೆ. ನಾನು ಹೆಚ್ಚು ಕಮ್ಮಿ ನಾನು ಡಿಗ್ರಿವರೆಗೂ ಸಹ ಡಿಗ್ರಿನೂ ಇಲ್ಲೇನೆ ಕೋವಿಡ್ ಕಾಲೇಜಲ್ಲಿ ಮಾಡಿದ್ದು. ನಂದು ಅಂತಿಮ ಎಕ್ಸಾಮ್ನ ಇದೇ ಫೀಲ್ಡಲ್ಲಿ, ಇದೇ ಬಿಲ್ಡಿಂಗ್ ಅಲ್ಲಿ ನಾನು ಅಂತಿಮ ಡಿಗ್ರಿ ಎಕ್ಸಾಮ್ ಬರೆದೆ.
ನಾವು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾದ್ರಿಂದ ಯಾವುದಕ್ಕೂ ಸಹ ಅಗ್ಗದೆ ಜಗ್ದೆ ಕುಗ್ದೆ ಮಾನಸಿಕವಾಗಿ ಸದೃಢವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನೇ ಕಷ್ಟ ಬರಲಿ ಸುಖ ಬರಲಿ ಯಾವುದನ್ನು ಸಹ ಫೇಸ್ ಮಾಡಿಕೊಂಡು ಎಂಥ ಸಂದರ್ಭದಲ್ಲೂ ಸಹ ಯಾವುದಕ್ಕೂ ಹೆದರದೆ ಮುನ್ನಡ್ಕೊಂಡು ಬಂದಿರುವಂಥ ಒಂದು ಮನಸ್ಥಿತಿ ತಮಗೆಲ್ಲ ಗೊತ್ತಿದೆ. ನಾವು ಮಳೆಗಾಗ್ಲಿ ಚಳಿಗಾಗ್ಲಿ ಬಿಸಿಲಿಗಾಗ್ಲಿ ತಾವೆಲ್ಲರೂ ಸಹ ಅದೇ ಪಟ್ಟಣ ಪ್ರದೇಶದ ಮಕ್ಕಳಾಗಿದ್ರೆ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಪ್ರೊಸೆಷನ್ ಬಂದ್ರಿ ಬಿಸಿಲಲ್ಲಿ, ಮಟ್ಟ ನಟ್ಟ ಬಿಸಿಲು ಹೆಚ್ಚು ಕಮ್ಮಿ ಹತ್ತು ಮುಕ್ಕಾಲು ಶುರುವಾದ್ದು ಹನ್ನೊಂದುವರೆ ತನಕ ಬಂದ್ರಿ. ನಾವೆಲ್ಲರೂ ಸಹ ಆ ಕಡೆ ಈ ಕಡೆ ನೆರಳುವಾಗ ಓದ್ಕೋತಿದ್ರು. ನಮ್ಮ ವಿದ್ಯಾರ್ಥಿನಿಯರು ಯಾರು ಸಹ ಆ ರೀತಿ.
ಮಾಡ್ತಾ ಈ ಕಡೆ ನೋಡಿ ಮೇಡಮ್. ನೀನು ಸ್ವಲ್ಪ ಇನ್ನೂ ಇಂಕಮ್ಮ ಇನ್ನು ಮೇಡಮ್ ಮೇಡಮ್ ಮಾಡ್ತಾ ಮಾಡ್ತಾ.